ನಮಸ್ಕಾರ ಬಂಧುಗಳೇ, ನಾನು ನಿಮ್ಮ Shashidhar Aradhya. ನಾವಿವತ್ತು ತಿಪ್ಪಗೊಂಡನಹಳ್ಳಿ ಡ್ಯಾಮ್ ಹತ್ರ ಇದ್ದೀವಿ. ಯಾಕೆಂದ್ರೆ ನಮ್ಮ ರಾಜಕೀಯ ಪಕ್ಷಗಳು ಯಾವ ಸರ್ಕಾರ ನಾವು ಆಯ್ಕೆ ಮಾಡಿದ್ದೀವಿ, ಆ ಸರ್ಕಾರ ಪರಿಸರ ಮತ್ತು ಭೂವಿಜ್ಞಾನಕ್ಕೆ ಎಷ್ಟು ಕೊಡಲಿ ಪೆಟ್ಟನ್ನು ಕೊಡಬೇಕು ಅಷ್ಟನ್ನು ಕೊಡ್ತಾ ಇದೆ. ಕಾಲ ಕಾಲಕ್ಕೂ ಕೊಡ್ ಕೊಟ್ಕೊಂಡು ಬರ್ತಾ ಇದೆ. ಇಲ್ಲಿ ನೋಡಬಹುದು, ಕ್ಯಾಚ್ಮೆಂಟ್ ಏರಿಯಾ ಮತ್ತು ಬಫರ್ ಝೋನ್ ಅರ್ಕಾವತಿ ಮತ್ತು ಕುಮುದಾವತಿ ಸೇರುವಂತಹ ಜಾಗದಲ್ಲಿ ನಾವು ನಿಂತಿದ್ದೀವಿ. ಇಲ್ಲಿ ಎರಡು ಕಿಲೋಮೀಟರ್ ಇದ್ದಂತಹ ಬಫರ್ ಝೋನ್ ಅನ್ನ ಒಂದು ಕಿಲೋಮೀಟರ್ ಮಾಡ್ತಾರೆ. ಒಂದು ಕಿಲೋಮೀಟರ್ ಮಾಡಿದಂತ ಬಫರ್ ಝೋನ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಐನೂರು ಮೀಟರ್ ಮಾಡ್ತಾರೆ. ಅದಿನ್ನು ಕೇಸ್ ಪೆಂಡಿಂಗ್ ಹೈಕೋರ್ಟ್ ಅಲ್ಲಿ ಇದೆ. ಆದ್ರೂ ಸಹ ಈಗ ಏಕಾಏಕಿ ಡಿ ಕೆ ಶಿವಕುಮಾರ್ ಮೊನ್ನೆ ಭೇಟಿ ಕೊಡ್ತಾರೆ, ಇದನ್ನ ಐನೂರು ಮೀಟರ್ ಇಂದ ಮೂವತ್ತು ಮೀಟರ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೊರಟೋಗಿದ್ದಾರೆ. ಅಂದ್ರೆ ಏನ್ ಮಾಡಕ್ ಹೊರಟಿದ್ದಾರೆ ಸ್ವಾಮಿ? ಪರಿಸರ ಬೇಡವಾ? ಜೀವ ಸಂಕುಲಗಳು ಬೇಡವಾ? ಮನುಷ್ಯರು ಬದುಕೋದ್ ಬೇಡವಾ? ಒಳ್ಳೆ ಗಾಳಿ ಬೇಡವಾ? ಒಳ್ಳೆ ನೀರ್ ಬೇಡವಾ? ಬೆಂಗಳೂರಿಗೆ ಮೂವತ್ತರಿಂದ ನಲವತ್ತು ಪರ್ಸೆಂಟ್ ನೀರು ಇಲ್ಲಿಂದ ಸರಬರಾಜು ಆಗ್ತಾ ಇತ್ತು, ಅದನ್ನು ನೀವು ಕೆಡಿಸಿದ್ದೀರಾ. ಕಂಟಾಮಿನೇಟೆಡ್ ವಾಟರ್ ಇವತ್ತು ತುಂಬಿಕೊಂಡಿದೆ, ಕೆಟ್ಟ ವಾಸನೆ ಬರ್ತಾ ಇದೆ. ಮುಂದೆ ಮಂಚನಬೆಲೆ ಡ್ಯಾಮ್ ಇದೆ, ಕಣ್ವ ಡ್ಯಾಮ್ ಇದೆ, ಎಲ್ಲವನ್ನು ನೀವು ಹಾಳು ಮಾಡೋದು ಕೊಟ್ಟಿದೆ. ಸರ್ಕಾರಗಳೇ ತಮ್ಮ ಸ್ವಯಂಕೃತ ಅಪರಾಧಗಳಿಂದ ಹಾಳು ಮಾಡ್ತಾ ಇದ್ದೀರಾ. ಇದು ನಿಲ್ಲಬೇಕು. ಆಮ್ ಆದ್ಮಿ ಪಕ್ಷ ಇದರ ಮೇಲೆ ಉಗ್ರವಾದಂತ ಹೋರಾಟ ಮಾಡುತ್ತೆ. ಹಾಗೂ ನಾವು ಪರಿಸರವಾದಿಗಳು ಮತ್ತು ಇಲ್ಲಿನ ರೈತಪರ ಸಂಘಟನೆಗಳನ್ನೆಲ್ಲ ಎಲ್ಲರನ್ನು ಸೇರಿಸ್ಕೊಂಡು ಒಂದು ಹೋರಾಟಕ್ಕೆ ನಿಂತಿದ್ದೀವಿ. ಆ ಹೋರಾಟಕ್ಕೆ ನಮ್ಮ ಕಾರ್ಯಾಧ್ಯಕ್ಷರಾದಂತಹ ಆ, ಸೀತಾರಾಮ್ ಗುಂಡಪ್ಪನವರು ನಮ್ಮ ಜೊತೆಗೆ ಸೇರ್ಕೊಂಡಿದ್ದಾರೆ. ಇದೊಂದು ಪೂರ್ವಭಾವಿ ನಾವು ವೀಕ್ಷಣೆ ಮಾಡಕ್ ಬಂದಿದ್ದೀವಿ. ತಿಪ್ಪಗೊಂಡನಹಳ್ಳಿಯ ಸಮಸ್ಯೆಗಳೇನಿದೆ, ಆ ಕ್ಯಾಚ್ಮೆಂಟ್ ಏರಿಯಾ ಹೇಗೆ ನೀವು ಲೂಟಿ ಹೊಡಿತಾ ಇದ್ದೀರಾ, ಕಲ್ಲಿನ ಕ್ವಾರಿಗಳು, ಕ್ರಷರ್ಗಳ ಮೂಲಕ ಮತ್ತು ವಸತಿ ಯೋಜನೆಗಳನ್ನು ಮಾಡಿಕೊಳ್ಳೋ ಮೂಲಕ ನಮ್ಮ ಪರಿಸರವನ್ನ ಪರಿಸರವನ್ನ ಕೊಡಲಿ ಏಟು ಪೆಟ್ಟು ಕೊಡ್ತಾನೇ ಬರ್ತಾ ಇದ್ದೀರಾ ಅಂತ ನಾವು ಜನರಲ್ಲಿ ಜಾಗೃತಿ ಮೂಡಿಸ್ತೀವಿ. ಮುಂದೊಂದು ದಿನ ಇದೊಂದು ದೊಡ್ಡ ಉಗ್ರ ಸ್ವರೂಪ ತಗೊಳುತ್ತೆ. ಇದನ್ನು ಸರ್ಕಾರ ವಾಪಸ್ ತೆಗೆದುಕೊಳ್ಳದೆ ಇದ್ರೆ ಆಮ್ ಆದ್ಮಿ ಪಾರ್ಟಿ ಮತ್ತು ಇಲ್ಲ ಸ್ಥಳೀಯ ಸಂಸ್ಥೆಗಳು ಎಲ್ಲ ಒಗ್ಗಟ್ಟಾಗಿ ನಾವು ಹೋರಾಟಕ್ಕೆ ಮುಂದೆ ಹೋಗ್ತಾ ಇದ್ದೀವಿ. ಇದನ್ನು ನೀವು ತಡೆಯೋದಿದ್ರೆ ನೀವು ಆ ಕ್ಯಾಶ್ಮೆಂಟ್ ಏರಿಯಾನ ಒಂದು ಕಿಲೋಮೀಟರ್ ಏನಿತ್ತು ಅದು ರಿಟರ್ನ್ ಮಾಡಬೇಕು ಅಂತ ಈ ಮೂಲಕ ನಾವು ಆಗ್ರಹಿಸ್ತಾ ಇದ್ದೀವಿ. ನಮಸ್ಕಾರ, ವಂದನೆಗಳು.